ಎಲ್ಲರಿಗೂ ನಮಸ್ಕಾರ ರೀ. Ranjita kitchenಗೆ ಸ್ವಾಗತ ಸುಸ್ವಾಗತ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡತ್ತಿದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡು ಫ್ಯಾಮ್ಲಿಗೂ ಶೇರ್ ಮಾಡಿರಿ. ಇವತ್ತು ನಾನು ಕುಂಬಳಕಾಯಿ ಸಾಂಬಾರು ಯಾವ ಥರ ಮಾಡೋದಂತ ತೋರ್ಸ್ಲಾಕತ್ತೀನಿ ನೋಡಿರಿ. ನಾನು ಹುರ್ಕೊಂಡಿದ್ದ ಶೇಂಗಾ ಕಾಳು ಅಬಡ್ ಜಬಡ್ ರುಬ್ಲತ್ತ ಕುಟ್ಕೊಳಕತ್ತೀನಿ ನೋಡಿರಿ. ಇದು ಕಲ್ಬುದ್ ಕಲ್ಲು ಅಂತಾರೆ, ಹಳ್ಳಿ ಕಡೆ ಜಾಸ್ತಿ ಇರ್ತೈತಿ ಇದು. ಅಂದರೆ ಈಗೇನು ಸಿಟಿ ಒಳಗೆ ಬರೀ ಮಿಕ್ಸರ್ ಒಳಗೆ ಹಾಕಿ ರುಬ್ಬಿಡ್ತೀವಿ ನಾವು, ಹಳ್ಳಿ ಒಳಗೆ ಈ ಥರ ಕಲ್ಬುದ್ ಕಲ್ಲು ಇರ್ತೈತೆ ನೋಡಿರಿ. ನಾನು ಕುಂಬಳಕಾಯಿಯನ್ನು ಮ್ಯಾಗಿನ ಸೊಟ್ಟಿ ಎಲ್ಲ ತಕ್ಕೊಂಡು ಉದ್ದುದ್ದಾಗಿ ಕಟ್ ಮಾಡ್ಕೊಂಬಂದೀನಿ ರೀ ನಾನು ಕುಂಬಳಕಾಯಿ. ಇದು ಬಿಳಿ ಕುಂಬಳ ಐತ್ರಿ. ಈಗ ಕುಟ್ಟಿಟ್ಕೊಂಡು ಶೇಂಗಾ ಪುಡಿ ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಟೊಮಾಟೊ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈಗ ಒಲೆ ಹೊತ್ತಿಸ್ಕೊಳ್ಳೋಣ ಬರ್ರಿ. ಈಗ ಗ್ಯಾಸ್ ಹೊತ್ತಿಸ್ಕೊಂಡೀನಿ, ಕಡಾಯಿನೂ ಇಟ್ಟೀನಿ, ಬೆಳ್ಳುಳ್ಳಿ ಹಾಕೀನಿ ರೀ, ಎಣ್ಣೆ ಹಾಕಿ ಬೆಳ್ಳುಳ್ಳಿ ಹಾಕೀನಿ. ಈಗ ಕುಂಬಳಕಾಯಿನೂ ಹಾಕೀನಿ ನೋಡಿರಿ. ಕುಂಬಳಕಾಯಿ ಚೆನ್ನಾಗಿ ಹುರ್ಕೋಬೇಕ್ರಿ. ಅಲ್ಲಿ ನಾನು ಸ್ಟ್ಯಾಂಡ್ ಇರಲಿಲ್ಲ ಮನೆಗೆ, ಅಂದರೆ ನಮ್ಮ ಊರಿಗೆ ಊರಿಗೆ ಹೋಗಿದ್ದೇನೆ, ಅಲ್ಲಿ ಪ ಕುಂಬಳಕಾಯಿ ಪಲ್ಯ ಮಾಡಿದ್ದದ್ದು. ಇಲ್ಲಿದ್ರೆ ಸ್ಟ್ಯಾಂಡ್ ಇರ್ತಾವೆ ರೀ, ನೀಟಾಗಿ ಆಗ್ತೈತಿ. ಇದು ಸ್ವಲ್ಪ ಸ್ಟ್ಯಾಂಡ್ ಇದ್ದಿದ್ದಿಲ್ಲ, ಅದಕ್ಕೆ ಈ ಥರ ಅಳಗ್ಯಾಡಕತ್ತೈತಿ ವಿಡಿಯೋಗಳು. ಈಗ ಕುಂಬಳಕಾಯಿ ಎಲ್ಲ ಹುರ್ಕೊಂಡೇನಿ ರೀ. ಈಗ ಅದಕ್ಕೆ ಖಾರ ಹಾಕೋತೀನಿ ರೀ. ಅದಕ್ಕೆ ಖಾರ ಉಪ್ಪು ಹಾಕ್ಕೊಂಡೇನಿ ರೀ. ಈಗ ನೀರು ಹಾಕೋತೀನಿ ರೀ. ಮತ್ತು ನೀರು, ಕೊತ್ತಂಬರಿ ಮತ್ತು ಅದು ಅಬಡ್ ಜಬಡ್ ರುಬ್ಕೊಂಡಿದ್ದು ನೋಡಿರಿ ಶೇಂಗಾ ಪುಡಿ, ಅದನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋಣ ರೀ ಚೆನ್ನಾಗಿ. ಈಗ ಒಂದು ಕುದಿ ಬರಲ್ರಿ ಅದು. ಈಗ ಕುದಿಲಾದತ್ತು ನೋಡಿರಿ. ಒಂದು ಕುಂಬಳಕಾಯಿ ಎಲ್ಲ ಕುದ್ದಿರಬೇಕು. ಇದು ನಾನು ಕುಂಬಳಕಾಯಿ ಸಾಂಬಾರು ಮಾಡಾಕತ್ತೀನಿ ರೀ. ಈಗ ಕುದ್ದಾವ ನೋಡಿರಿ. ಈ ಕು ಈಗ ನಾನು ಗ್ಯಾಸ್ ಬಂದ್ ಮಾಡ್ಕೋತೀನಿ ರೀ. ಈ ಕುಂಬಳಕಾಯಿ ವಿಡಿಯೋ ಇಷ್ಟ ಆದ್ರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ thank you.